ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema Saundatti. ನಾನು ಇಷ್ಟು ದಿವಸ ಲಾಗ್ ಯಾಕೆ ಮಾಡಿಲ್ಲಪ್ಪ ಅಂದ್ರೆ, ನಾನು ಈಗ ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡೀನಿ, ಹಾಗಾಗಿ ಲಾಗ್ ಮಾಡೋಕ್ಕಾಗಿರ್ಕಿಲ್ಲ. ಇವಾಗಿಂದ ನೀವು ನನ್ನ ಬಟ್ಟೆ ವ್ಯಾಪಾರಕ್ಕೆ ಸಪೋರ್ಟ್ ಮಾಡಿರಿ. ನೋಡ್ಬೋದು ನಾನು ಡ್ರೆಸ್ಗಳು ಮತ್ತು ಬ್ಲ್ಯಾಂಕೆಟ್ಸ್ಗಳು ಮತ್ತು ಈ ಥರ ಫ್ಯಾನ್ಸಿ ಸಾಡಿಗಳು ಎಲ್ಲ ರೀತಿಯಿಂದ ಬಟ್ಟೆ ವ್ಯಾಪಾರಗಳನ್ನು ಮಾಡತನ ನೋಡ್ಬೋದು ನೀವು. ಸಾಡಿಗಳಾತು, ಡ್ರೆಸ್ಗಳಾತು, ಬ್ಲ್ಯಾಂಕೆಟ್ಸು, ಬೆಡ್ಶೀಟು ಎಲ್ಲ ರೀತಿಯಿಂದ ನಮ್ಮಲ್ಲಿ ಸಿಗ್ತಾವು. ಇವ five X L M to five X L ಮಟ್ಟ ಡ್ರೆಸ್ಗಳದಾವು, ಸಾಡಿಗಳು. ಮತ್ತು ಇದು ಬ್ಲೂ ಕಲರ್ ಸಾಡಿ ಟ್ರೆಂಡ್ ಐತೆ ನೋಡ್ರಿ ಇನ್ಸ್ಟಾದಾಗ, ಅದು ಟ್ರೆಂಡಿಂಗ್ ಸಾಡಿ ನಾನು ಅದಾವು. ಆಮೇಲೆ ಇದು ನೋಡ್ರಿ ಚುಮ್ಮಿ ಚೂ ಸಾಡಿ, ಆಮೇಲೆ ಇದು ಮೋತಿ ವರ್ಕ್ ಸಾಡಿ, ಈ ಥರ ಎಲ್ಲ ಥರದಂಥ ಸಾಡಿಗಳು ಇರ್ತಾವು. ಯಾರಿಗಾದ್ರೂ ನಿಮಗೆ ಬೇಕಂದ್ರೆ ನಮ್ಮ ಸ್ಕ್ರೀನ್ ಮೇಲೆ ಬರುವಂಥ ನಂಬರಿಗೆ ನೀವು ಆರ್ಡ್ರನ್ನು ಬುಕ್ ಮಾಡಿಕೊಡ್ರಿ. ಆದಷ್ಟು ನಮ್ಮ ಚಾನಲನ್ನು ನೀವು ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗದು ಎಲ್ಲರಿಗೂ ಶೇರ್ ಮಾಡಿರಿ. ನೋಡ್ಬೋದು ಈ ಥರ ಕಾಟನ್ ಸಾಡಿ, ಈ ಥರ ಸಿಲ್ಕ್ ಸಾಡಿ, ಎಲ್ಲ ಥರದಂಥದ ಬಟ್ಟೆಗಳ ನಮ್ಮ ಕಡೆ ಸಿಗ್ತಾವು. ನೀವು ನೀವು ನೋಡ್ರಿ, ನೀವು ತಗೊಳ್ರಿ ಮತ್ತು ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಮೆಂಬರ್ಗಳಿಗೆ ಎಲ್ಲರಿಗೂ ಇದನ್ನು ವಿಡಿಯೋನ ಶೇರ್ ಮಾಡಿರಿ. ಕ್ವಾಲಿಟಿ ಮಾತ್ರ ಸೂಪರ್ ಕ್ವಾಲಿಟಿ ಐತಿ. ಇಲ್ಲಿ ನೋಡ್ರಿ, ಇವ ದಾನಿ ಪೌಚ್ ಅಂತ ಹೇಳಿ ಇವು ಸಣ್ಣ ಸಣ್ಣ ವೆನಿಟಿ ಬ್ಯಾಗ್ನಾಗ ಚಿಲ್ಲರೆ ಆದರೂ ಆತು, ಇಲ್ಲಪ್ಪ ಅಂದ್ರೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಈ ಥರ ಇಟ್ಕೋಬೋದು. ಇದಕ್ಕೆ ಇಲ್ಲಿ ಟ್ಯಾಗ್ ಐತಿ ನೋಡ್ರಿ, ಎಷ್ಟು ಚಂದ ಚಂದ. ಇದ್ರೊಳಗೂ ಸಾಕಷ್ಟು ಕಲರ್ಗಳ ವೆರೈಟಿಗಳದಾವು. ನಿಮಗೆ ಯಾವುದಾದ್ರೂ ಇಷ್ಟ ಆಯ್ತಪ್ಪ ಅಂದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಆರ್ಡ್ರನ್ನ ಬುಕ್ ಮಾಡ್ಕೋಬೋದು. ಈ ಸ್ವಿಂಗ್ ಬ್ಯಾಗ್ ನೋಡ್ರಿ, ಎಲ್ಲೇ ಹೊಂಟ್ರು ಅದಕ್ಕೆ ಈ ಥರ ಬೆಲ್ಟು ಐತಿ. ಆಮೇಲೆ ಇಲ್ಲಿ ಮೊಬೈಲು ಚಾವಿ ಇಟ್ಕೋಬೋದು. ಇಲ್ಲಿ ದುಡ್ಡು ಇಟ್ಕೊಳಕ ಈ ಥರ ಜಿಪ್ಪಿಂದನೂ ಐತಿ. ಯಾವುದು ನಿಮಗೆ ಇಷ್ಟ ಆಗ್ತತಿ ಅದನ್ನು ನೀವು ಆರ್ಡ್ರ್ ಬುಕ್ ಮಾಡ್ಕೊಡ್ರಿ. ಇಲ್ಲಿ ನೋಡ್ಬೋದು, ಇವ ಸೇಫ್ ವೇರ್ ಅದಾವು. ಯಾರಿಗಾದ್ರೂ ಸೇಫ್ ವೇರ್ ಬೇಕಂದ್ರಪ್ಪ ನಮ್ಮ ಕಡೆ ನೀವು ಆರ್ಡ್ರ್ ಮಾಡ್ಕೋಬೋದು. ನೋಡ್ಬೋದು, ಈ ಥರ ಪ್ರೀಮಿಯಂ ಕ್ವಾಲಿಟಿನೂ ಐತಿ, ಬೇಕಾದಂಗೆ ಸ್ಟ್ರೆಚಬಲ್ಲು ಐತಿ. ಇದ್ರೊಳಗೆ ಕಲರ್ಗಳು ಇರ್ತಾವು, ಬ್ಲ್ಯಾಕ್ ಆ್ಯಂಡ್ ವೈಟ್ ಅದಾವು. ನಿಮ್ಗೆ ಫುಲ್ ಲೆಂತು ಅದಾವ ಇವ. ಮತ್ತು ನಿಮಗೆ ಬೇಕಂದ್ರೆ ನೀವು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಆರ್ಡ್ರ್ ಮಾಡ್ಕೊರಿ. ಅಷ್ಟೇ. ಇಲ್ಲಿ ನೋಡ್ಬೋದು, ಸೆವೆನ್ ಪಾರ್ಟ್ ಲಂಗಾಗಳು ಅದಾವು. ಇವ ಐದುನೂರು ರೂಪಾಯಿಗೆ ನಾಲ್ಕು ಅದಾವ ನೋಡ್ರಿ. ಯಾರಿಗಾದ್ರೂ ಬೇಕಂದ್ರೆ ಇದ್ರೊಳಗೆ ಸಾಕಷ್ಟು ಕಲರ್ಗಳದಾವು. ಯಾವ ಕಲರ್ ಬೇಕಲ್ಲ ನಿಮಗೆ ಆ ಕಲರನ್ನು ನೀವು ಬುಕ್ ಮಾಡ್ಕೋಬೋದು. ಅದೇ ರೀತಿ ನೈಟಿಗಳು ಅದಾವು, ಮೇಡಿ ಅದಾವು, ಆಮೇಲೆ ಜಾಕೆಟ್ ಅದಾವು. ಎಲ್ಲ ಥರ ವೆರೈಟಿಗಳ ನಮ್ಮ ಸಾಯಿ ಫ್ಯಾಷನ್ ಒಳಗೆ ಅವೈಲೇಬಲ್ ಅದಾವು. ನಿಮಗೆ ಯಾರಿಗಾದ್ರೂ ಬೇಕಾದ್ರೆ ನೀವು ಆರ್ಡ್ರ್ ಬುಕ್ ಮಾಡ್ಕೋಬೋದು. ಆಮೇಲೆ ಇಲ್ಲಿ ನೋಡ್ರಿ, ಬ್ಲ್ಯಾಂಕೆಟ್ಸ್ಗಳು, ಸಿಂಗಲ್ ಬ್ಲ್ಯಾಂಕೆಟ್ಸು, ಡಬಲ್ ಬ್ಲ್ಯಾಂಕೆಟ್ಸು ಇವು ಎಲ್ಲ ಅವೈಲೇಬಲ್ ಅದಾವು. ಸಿಂಗಲ್ ಬ್ಲ್ಯಾಂಕೆಟ್ಸ ನಾಲ್ಕುನೂರು ಅದಾವು, ಡಬಲ್ ಬ್ಲ್ಯಾಂಕೆಟ್ಸ್ ಆರುನೂರು ಅದಾವು. ನಿಮಗೆ ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಆರ್ಡ್ರನ್ನು ಬುಕ್ ಮಾಡಿರಿ. ಆದಷ್ಟು ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.